ಕಥೆಯ ಶೀರ್ಷಿಕೆ ವಿವಾಹ ಯೋಗ. ಮೊದಲೆಲ್ಲ ನನಗೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಗಾದೆ ಕೇಳಿದಾಗಲೆಲ್ಲ ಮದುವೆ ಮಾಡೋದು ಸುಲಭ, ಮನೆ ಕಟ್ಟೋದೇ ಬಹಳ ಕಷ್ಟ ಅನ್ನಿಸ್ತಾ ಇತ್ತು. ಆದರೆ ಈಗ ನನ್ನ ಪರಿಚಯಸ್ಥ ಕುಟುಂಬಗಳಲ್ಲಿ ನಡೆದ 2-3 ಉದಾಹರಣೆಗಳನ್ನು ಕಣ್ಣಾರೆ ನೋಡಿ ಅನುಭವಿಸಿದ ಮೇಲೆ ಜೇಬು ತುಂಬ ಸದಾ ಝಣ್ ಝಣ್ ಹಣ ತುಂಬಿದ್ದರೆ ಒಂದೇನು ಜೀವಮಾನದಲ್ಲಿ 5-6 ಮಹಲುಗಳನ್ನೇ ಕಟ್ಟಿಬಿಡಬಹುದು. ಆದರೆ ಈ ಅತ್ಯಾಧುನಿಕ ದುನಿಯಾದಲ್ಲಿ ಒಂದು ಗಂಡಿಗೆ ಸರಿಯಾದ ಹೆಣ್ಣು, ಒಂದು ಹೆಣ್ಣಿಗೆ ಸರಿಯಾದ ಗಂಡನ್ನು ಜೋಡಿಸುವುದು ಕಷ್ಟಂ ಬಹು ಕಷ್ಟಂ ಅನ್ನಿಸಿಬಿಟ್ಟಿದೆ. ಅದಕ್ಕೆ ಕಾರಣ ಎಷ್ಟೋ ಸಲ ಗಂಡು ಹೆಣ್ಣುಗಳ ಪ್ರಬುದ್ಧತೆ ಇಲ್ಲದ ವೈಯಕ್ತಿಕ ಅಭಿಪ್ರಾಯಗಳೇ ಆಗಿದೆ. ಇಂದಿನ ಆಧುನಿಕ ಯುವ ಸಮಾಜದಲ್ಲಿ ಕೆಲವು ಯುವಕ ಯುವತಿಯರು ಇಂದಿನ ಜೀವನ ಶೈಲಿಯ ಒಣ ಪ್ರತಿಷ್ಠೆಗೆ ಮರುಳಾಗಿ ವಾಸ್ತವಿಕತೆಯ ನೆಲೆಯಲ್ಲಿ ನಿಂತು ವಿಚಾರ ಮಾಡದೆ ತಮಗೆ ತಾವೇ ವಿಶೇಷಾತೀತ ಗುಣಗಳನ್ನು ಕಲ್ಪಿಸಿಕೊಂಡು ನನ್ನ ಹಾಗೆ ಯಾರೂ ಇಲ್ಲ ಎನ್ನುವಂತೆ ತಮ್ಮ ಸುತ್ತ ಒಂದು ಭ್ರಮೆಯ ಕೋಟೆಯನ್ನು ಕಟ್ಟಿಕೊಂಡು ಬದುಕುತ್ತಿದ್ದಾರೆ. ಅವರ ಸುತ್ತ ಇರುವವರು ಕೆಲವರು ಅವರನ್ನು ಉಬ್ಬಿಸಿ ಉಬ್ಬಿಸಿ ಆಕಾಶಕ್ಕೇರಿಸಿ ತಮಾಷೆ ನೋಡುತ್ತಾರೆ. ತಮ್ಮಲ್ಲಿಯೂ ಇರುವ ದೌರ್ಬಲ್ಯಗಳನ್ನು ಬೇರೆಯವರು ಗುರುತಿಸಿ ಆಡಿಕೊಳ್ಳುತ್ತಾರೆ ಎಂದು ಎಂದಿಗೂ ವಿಚಾರ ಮಾಡುವುದಿಲ್ಲ ಅಥವಾ ಹಾಗೆ ವಿಚಾರ ಮಾಡಲು ಬಯಸುವುದಿಲ್ಲ. ಇಂಥ ಹುಡುಗ ಪ್ರತಿ ಹೆಣ್ಣಿನಲ್ಲೂ ಏನೋ ಒಂದು ಕೊರತೆ ಕಂಡುಹಿಡಿಯಲು ಯತ್ನಿಸುತ್ತಾನೆ. ಇಂಥ ಹುಡುಗಿಯೂ ಸಹ ಪ್ರತಿ ಹುಡುಗನಲ್ಲೂ ನಿರ್ಲಕ್ಷಿಸಬಹುದಾದ ಸಣ್ಣ ಪುಟ್ಟ ಕೊರತೆಗಳನ್ನು ದೊಡ್ಡದು ಮಾಡುತ್ತಾ ನಿರಾಕರಿಸುತ್ತಾ ಹೋಗುತ್ತಾಳೆ. ಇಂಥವರಲ್ಲಿಯೂ ಕೆಲವರು ವಿವೇಚನಾಯುತವಾದಂತಹ ಯುವಕರು ಯುವತಿಯರು ಇದ್ದಾರೆ ನಿಜ. ಕಾಲ ತನ್ನ ಪ್ರಭಾವದಿಂದ ಅವರ ಕಣ್ಣುಗಳ ಕೆಳಗೆ ನೆರಳಿನುಂಗುರ ರಚಿಸಿದಾಗ ನಿಧಾನವಾಗಿ ಕಣ್ಣು ಕೆನ್ನೆಗಳು ತಮ್ಮ ಹೊಳಪು ಮೆರಗು ಕಳೆದುಕೊಳ್ಳಲಾರಂಭಿಸಿದಾಗ ಎಚ್ಚೆತ್ತುಕೊಳ್ಳುತ್ತಾರೆ. ಆಗ ಹಮ್ಮೂ ಸಹ ಒಂದಿಷ್ಟು ಹಿಂದೆ ಸರಿದಿರುತ್ತದೆ. ಕೋಟೆಯೊಡೆದುಕೊಂಡು ಆಚೆ ಬಂದು ಬೆಚ್ಚಿದ ಕಣ್ಣುಗಳಿಂದ ಪ್ರಪಂಚ ತನ್ನ ಪಾಡಿಗೆ ತಾನು ಯಾರಿಗೂ ಕ್ಯಾರೆ ಎನ್ನದೆ ಮುಂದೋಡುತ್ತಿರುವುದನ್ನು ಮನಗಾಣುತ್ತಾರೆ. ಆದರೆ ಗತಿಸಿ ಹೋದ ಒಂದೊಂದು ನಿಮಿಷಗಳೇನೋ ಒಂದು ಸೆಕೆಂಡನ್ನು ಹಿಂತಿರುಗಿ ಪಡೆದುಕೊಳ್ಳಲು ಸಾಧ್ಯವೇ? ಆಗ ಎಚ್ಚೆತ್ತು ಅರೆ ಮನಸ್ಸಿನಿಂದ ಅಲ್ಪ ಸ್ವಲ್ಪ ಒಪ್ಪಿಕೊಂಡಿದ್ದ ಹುಡುಗರ ಯಾ ಹುಡುಗಿಯರ ಪಟ್ಟಿ ತೆಗೆದು ಹುಡುಕಿದರೆ ಅವರೆಲ್ಲರ ಮದುವೆ ಮುಗಿದು ಪುಟ್ಟ ಮಗಳೋ ಪುಟ್ಟ ಮಗನನ್ನೋ ಕೈಗೆತ್ತಿಕೊಂಡಿರುತ್ತಾರೆ. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಅನುರೂಪರಾಗಿ ದೊರೆಯುವುದಿಲ್ಲ. ಹೊಂದಾಣಿಕೆ ಇಲ್ಲದೆ ಜೀವನವೇ ಇಲ್ಲ. ಅಂಥ ಜೋಡಿಗಳಿದ್ದರೂ ಸಹ ಅಪರೂಪ. ಅದೊಂದು ಮಧ್ಯಮ ವರ್ಗದ ಕುಟುಂಬ, ಮನೆ ತುಂಬ ಜನ. ಎರಡು ತಲೆಮಾರಿನ ಹಿರಿಜೀವಗಳು ಇನ್ನೂ ಆ ಮನೆಯಲ್ಲಿ ಉಸಿರಾಡುತ್ತಿವೆ. ಲೇ, ಏನು ಮಾಡ್ತಾ ಇದೀಯೇ? ಸ್ವಲ್ಪ ಅಡುಗೆ ಮನೆಯಿಂದ ಆಚೆಗೆ ಬಾರೆ. ನೋಡಿಲ್ಲಿ, ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಕೆಲಸ ಮಾಡೋ ಗಂಡಿನ ಮನೆಯವರ ಊರು ಶಿವಮೊಗ್ಗ ಅಲ್ವೇನೆ? ನಮ್ಮ ಐಶುಗೆ ಆ ಹುಡುಗ ಎಲ್ಲ ರೀತಿಯಲ್ಲೂ ಪರವಾಗಿಲ್ಲ ಅನಿಸುತ್ತೆ ವಿಶಾಲು. ನಾನು ಮಾತಾಡ್ತಾನೆ ಇದ್ದೀನಿ, ಆಚೆಗೆ ಬಾ ಮಾರಾಯ್ತಿ ಎಂದು ಶಂಕರ್ ಮಹಾದೇವ್ ಹೆಂಡತಿಯನ್ನು ಹುಡುಕಿಕೊಂಡು ಅವರೇ ಅಡುಗೆ ಮನೆಗೆ ಬಂದರು. ಅಯ್ಯೋ ಬಂದೆ ತಡೀರಿ, ನನ್ನ ಕಷ್ಟ ನನಗೆ, ಹಾಲಿಟ್ಟಿದ್ದೀನಿ ಒಲೆ ಮೇಲೆ ಎನ್ನುತ್ತಿದ್ದಂತೆ ಅಡುಗೆ ಮನೆಗೆ ಬಂದ ಗಂಡನನ್ನು ನೋಡಿ, ನೀವೇ ಬಂದಿರಾ? ನೀವು ಹೇಳಿದ್ದು ನನಗೆ ಕೇಳಿಸ್ತು. ಸ್ಯಾನ್ ಫ್ರಾನ್ಸಿಸ್ಕೋದ ಹುಡುಗನ ಮನೆಯವರ ಊರು ಶಿವಮೊಗ್ಗ ಅಲ್ಲ ರೀ, ಎಷ್ಟು ಸಲ ಹೇಳಿದ್ದೇನೆ ದಾವಣಗೆರೆ ದಾವಣಗೆರೆ ಅಂತ. ನಿಮ್ಮೂರು ಶಿವಮೊಗ್ಗ ಆದ ತಕ್ಷಣಕ್ಕೆ ಎಲ್ಲರೂ ಆ ಊರಿನವರೇ ಆಗಿರ್ಬೇಕಾ? ನಿಮ್ಮ ಮೊಬೈಲ್ ತೆಗೆದು ನೋಡಿ, ಎಲ್ಲ ವಿವರಣೆ ಅಲ್ಲೇ ಇದೆ ಎಂದಳು.
ಅಯ್ಯೋ ಹೋಗು, ನೋಡಿ ನೋಡಿ ಸಾಕಾಗಿದೆ, ಎಲ್ಲ ಕನ್ಫ್ಯೂಸ್ ಆಗ್ತಿದೆ. ಅದರಲ್ಲಿ ಒಂದು 50 ಗಂಡುಗಳ ಫೋಟೋಗಳು ವಿವರಗಳು ತುಂಬಿಕೊಂಡಿವೆ ಕಣೆ. ಆದರೂ ನನಗೇನೋ ಶಿವಮೊಗ್ಗ ಅಂತಲೇ ನೆನಪು ಎಂದರು. ಹೆಂಡತಿ ಕೋಪದಿಂದ ಅಲ್ಲ ದಾವಣಗೆರೆ ಎಂದು ಹೇಳುತ್ತಿದ್ದಂತೆ ಮಗಳು ಕೆಲಸಕ್ಕೆ ಹೋಗಲು ಸಿದ್ಧವಾಗಿ, ಅಮ್ಮ ಡಬ್ಬಿ ಕೊಡು, ನನಗೆ ಹೊತ್ತಾಗುತ್ತೆ. ಏನಿದು, ಅಪ್ಪ ಅಡುಗೆ ಮನೆಗೆ ಬಂದಿದ್ದಾರೆ, ಅದೇನು ಶಿವಮೊಗ್ಗ ದಾವಣಗೆರೆ ಅಂತ ಗಲಾಟೆ ಎಂದು ಐಶು ಅಡುಗೆ ಮನೆಗೆ ನುಗ್ಗಿದಳು. ನೋಡು ಐಶು, ನಿಮ್ಮಪ್ಪಂಗೆ ಮರುವು ಜಾಸ್ತಿ ಆಗ್ಬಿಟ್ಟಿದೆ. ಆ ಸ್ಯಾನ್ ಫ್ರಾನ್ಸಿಸ್ಕೋ ಹುಡುಗನ ಮನೆಯವರ ಊರು ಶಿವಮೊಗ್ಗ ಅಂತಾನೇ ಗಲಾಟೆ ಮಾಡ್ತಾ ಇದ್ದಾರೆ ಎಂದು ತಾಯಿ ಅಂದಾಗ, ಅಯ್ಯೋ ಯಾಕಿಬ್ರು ಸುಮ್ಮನೆ ತಲೆ ಕೆಡ್ಸ್ಕೊಳ್ತೀರಿ ಅಪ್ಪ ಅಮ್ಮ, ಅವನ ಕಣ್ಣು ಸರಿಯಾಗಿಲ್ಲ, ಮೆಳ್ಗಣ್ಣ, ಯಾರನ್ನು ನೋಡ್ತಿರ್ತಾನೋ ಅವನಿಗೆ ಗೊತ್ತು, ನನಗೇನು ಹುಚ್ಚೆ ಅವನನ್ನು ಮದುವೆ ಆಗೋಕೆ ಎಂದಳು ಮಗಳು. ತಾಯಿ ಕೋಪದಿಂದ, ಮೆಳ್ಳನೂ ಅಲ್ಲ ಗಿಳ್ಳನೂ ಅಲ್ಲ, ಹೈಟು ಚೆನ್ನಾಗಿದೆ ಕಣೆ, ಮನೆ ಕಡೆ ಚೆನ್ನಾಗಿದ್ದಾರೆ, ಇಬ್ಬರು ಜೋಡಿ ಹೇಳಿ ಮಾಡಿಸ್ದಾಗಿರುತ್ತೆ, ಸ್ವಂತ ಮನೇನೂ ಇದೆ, ಒಬ್ಬನೇ ಮಗ, ಯಾವ ಗಂಡು ತೋರಿಸಿದ್ರು ಏನಾದರೂ ಒಂದು ಕೊಂಕು ಹುಡುಕ್ತೀಯ, ನಿನ್ನ ಜೊತೆಯವರಿಗೆಲ್ಲ ಆಗಲೇ ಮದುವೆಯಾಗಿ ಒಂದೊಂದು ಮಗು ಆಗಿದೆ ಗೊತ್ತಾ, ಗಂಡಿಗೆ ತುಂಬ ರೂಪ ಮುಖ್ಯ ಅಲ್ಲ ಕಣೆ, ಸ್ವಲ್ಪ ಲಕ್ಷಣವಾಗಿದ್ದು ಆರೋಗ್ಯವಂತನಾಗಿದ್ದರೆ ಒಳ್ಳೆ ಕೆಲಸದಲ್ಲಿದ್ದರೆ ಸಾಕು ಕಣೆ ಎಂದು ತಾಯಿ ಬೇಸರದಿಂದ ನುಡಿದರು. ಅವೆಲ್ಲ ನಂಗೆ ಗೊತ್ತಿಲ್ಲ, ಅವನಂತೂ ನನಗೆ ಬೇಡ ಅಮ್ಮ, ಡಬ್ಬಿ ಕೊಡಮ್ಮ ನೀನು ಬೇಗ ಎಂದು ಡಬ್ಬಿ ತೆಗೆದುಕೊಂಡು ಅಲ್ಲಿ ನಿಲ್ಲದೆ ಹೊರಟು ಹೋದಳು. ಕೇಳಿದ್ರಲ್ಲ ನಿಮ್ಮ ಮುದ್ದು ಮಗಳು ಹೇಳಿದ್ದು, ಅವರು ಶಿವಮೊಗ್ಗದವರಾದರೇನು ದಾವಣಗೆರೆಯವರಾದರೇನು ಬಿಡಿ ಎಂದಳು. ಆ ಕ್ಷಣಕ್ಕೆ ಶಂಕರ್ ಮಹಾದೇವ್ ಅವರ ಮುಖ ಇಂಗು ತಿಂದ ಮಂಗನಂತಾಯಿತು. ಎಲ್ಲಿಂದ ಎಂಥ ಗಂಡನ್ನ ಈ ಧರೆಗಿಳಿಸ್ಬೇಕೋ ಗೊತ್ತಿಲ್ಲ ವಿಶಾಲಿ, ಇವಳಿಗೆ ಗಂಡು ಹುಡುಕಿ ಮದುವೆ ಮಾಡೋ ಹೊತ್ತಿಗೆ ನಮ್ಮ ಕಥೆನೇ ಮುಗಿಯುತ್ತೋ ಏನೋ ಹೊಟ್ಟೆ ಹಸಿತಾ ಇದೆ, ತಿಂಡಿ ಕೊಡಪ್ಪ, ನೆಮ್ಮದಿಯಾಗಿ ಒಂದಿಷ್ಟು ತಿಂಡಿ ತಿನ್ನೋಣ ಎಂದರು. ಆಗ ತಾನೇ ಸಿದ್ಧವಾಗಿ ಘಮ್ ಎಂದು ಪರಿಮಳ ಬೀರುತ್ತಿದ್ದ ಅವಲಕ್ಕಿ ಉಪ್ಪಿಟ್ಟು ಅವರ ಹೊಟ್ಟೆಯ ಹಸಿವನ್ನು ಹೆಚ್ಚು ಮಾಡಿತು. ಸರಿ, ಮೊದಲು ಆ ಕೆಲಸ ಮಾಡಿ, ಆಮೇಲೆ ಮಾತಾಡೋಣ ಎಂದಳು. ಹೆಂಡತಿ ಕೊಟ್ಟ ತಾಟು ತುಂಬ ಅವಲಕ್ಕಿ ಉಪ್ಪಿಟ್ಟನ್ನು ತಂದು ನಡುಮನೆಯಲ್ಲಿ ಕುಳಿತು ತಿನ್ನತೊಡಗಿದರು. ಸ್ವಲ್ಪ ಹೊಟ್ಟೆಯ ಹಸಿವು ತೀರುತ್ತಿದ್ದ ಹಾಗೆ ಮತ್ತೆ ಮಗಳ ಮದುವೆಯ ಯೋಚನೆ ತಲೆ ತಿನ್ನತೊಡಗಿತು. ಸಂಜೆ ಸನ್ನಿವೇಶ. ಸಂಜೆ ಅವಲಕ್ಕಿ ಮೊಸರು ಮೆಲ್ಲುತ್ತಾ ನಡುಮನೆಯಲ್ಲಿ ಕುಳಿತಿದ್ದ ಶಂಕರ್ ಮಹಾದೇವ್ ಅವರ ತಾಯಿ, ಲೇ ನಿಮ್ಮಿಬ್ರಿಗೂ ಬುದ್ಧಿ ಇಲ್ಲ ಕಣ್ರೋ, ಅವಳು ಕುಣ್ದಂಗೆ ಕುಣಿತಿದ್ದೀರಲ್ಲಪ್ಪ, ಬುದ್ಧಿ ಹೇಳಿ ಮೊದಲು ಮದುವೆ ಮಾಡಿ ಎಂದು ಬಾಯಲ್ಲಿ ಅವಲಕ್ಕಿ ಮೊಸರು ತುಂಬಿಕೊಂಡಿದ್ದ ಹಾಗೆ ಗೊಣಗಿಕೊಂಡರು. ಅವಲಕ್ಕಿ ಗಂಟ್ಲಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಕೆಮ್ಮು ಬಂದು ಕಣ್ಣಲ್ಲಿ ನೀರು ಸುರಿಯಿತು. ಸೊಸೆ ಓಡಿ ಬಂದಳು. ಅತ್ತೆ, ಎಷ್ಟು ಸಲ ಹೇಳಿದ್ದೀನಿ ನಿಮಗೆ ಬಾಯಲ್ಲಿ ಆಹಾರ ತುಂಬಿಕೊಂಡು ಮಾತಾಡಬೇಡಿ ಅಂತ. ನೀರು ಕುಡೀರಿ, ಅಲ್ಲೇ ಇಟ್ಟಿದ್ದೀನಿ ನೋಡಿ ಲೋಟದಲ್ಲಿ ಎಂದು ಅರ್ಧ ಗದರಿಕೆ ಅರ್ಧ ಅನುನಯ ಬೆರೆಸಿ ಹೇಳಿ, ಅವರು ಈಗಿನ ಕಾಲದವರು, ಚೆನ್ನಾಗಿ ಓದಿ ಸಂಪಾದನೆ ಮಾಡ್ತಾ ಇದ್ದಾರೆ, ನಮ್ಮ ಮಾತು ಕೇಳ್ತಾರಾ ಎಂದರು ಐಶು ತಾಯಿ. ಹಾಗಂದ್ರೇನೆ ವಿಶಾಲು, ನಮ್ಮ ಕಾಲದಲ್ಲಿ ಹೀಗಿರಲಿಲ್ಲ, ಬಿಡು ಬಿಡು. ನಾನು ಮದುವೆ ಆಗೋ ಗಂಡನ್ನ ನೋಡಿದ್ದು ಯಾವಾಗ ಗೊತ್ತಾ ನಿನಗೆ? ಅಪ್ಪ ಅಮ್ಮ ಎಲ್ಲ ಗೊತ್ತು ಮಾಡಿ ಲಗ್ನ ಪತ್ರಿಕೆ ಮುದ್ರಣ ಮಾಡಿಸಿದ ಮೇಲೆ ಒಂದ್ಸಲ ಮನೆಗೆ ಊಟಕ್ಕೆ ಅಂತ ಕರೆದಿದ್ರು. ಅವರಿಗೆ ಊಟ ಬಡಿಸುವಾಗ ನೋಡಿದ್ದು ಕಣೋ ನಾನು ಶಂಕರು. ಹಾಗೆ ನಗುತ್ತಿದ್ದಾಗಲೇ ಐಶು ಕೆಲಸ ಮುಗಿಸಿಕೊಂಡು ಮನೆಗೆ ಹಿಂದಿರುಗಿದ್ದು. ಏನೋ ಅಜ್ಜಿ ಬಾರೆ ಒಳ್ಳೆ ಮೂಡ್ನಲ್ಲಿರೋ ಹಾಗಿದೆ ಎಂದು ನಗುತ್ತಲೇ ಮನೆ ಪ್ರವೇಶಿಸಿದಳು. ನಿನ್ನ ಮದುವೆ ಸುದ್ದಿನೇ ಮಾತಾಡ್ತಾ ಇದ್ದೀವಿ ಬಾ ಪುಟ ಎಂದರು ಅಜ್ಜಿ. ಇನ್ನೇನು ಬೇರೆ ಕೆಲಸ ಇಲ್ವಾ ನಿಮಗೆಲ್ಲ ಎಂದು ಫ್ರೆಶ್ ಅಪ್ ಆಗಲು ಓಡಿದಳು. ಐಶು ಅಜ್ಜಿಯ ಹಿಂದೆ ಕುಳಿತಳು. ಮಂಚದ ಮೇಲೆ ವಯಸ್ಸಾಗಿದ್ದರೂ ಹಿಂದಿನ ಆರೋಗ್ಯವನ್ನು ಉಳಿಸಿಕೊಂಡಿದ್ದ ಮುತ್ತಜ್ಜಿ ಕುಟ್ಟಾಣಿಯಲ್ಲಿ ಅಡಿಕೆ ಪುಡಿ ಕುಟ್ಟಿಕೊಳ್ಳುತ್ತಿದ್ದರು.
ಬೊಚ್ಚು ಬಾಯಿ ಆಡಿಸುತ್ತಾ ನಡುಗುವ ದನಿ ಹೊರಡಿಸುತ್ತಾ, ನನ್ನ ಕತೆ ಕೇಳು ವಿಶಾಲು, ನಾನು ನಿಮ್ಮ ತಾತನನ್ನ ನೋಡಿದ್ದು ಮದುವೆಯಲ್ಲಿ ಅಂತರ ಪಟ ಸರಿದಾಗ ಆ ಕರಿ ಮೂತಿ ಕಾಣಿಸ್ತು. ನನ್ನದೋ ಒಳ್ಳೆ ಹಾಲಿನ ಕೆನೆ ಮೈ ಬಣ್ಣ. ಈಗಲೂ ನಮ್ಮಪ್ಪ ಅಮ್ಮನ್ನ ಒಂದೊಂದು ಸಲ ಚೆನ್ನಾಗಿ ಬೈಕೋತೀನಿ. ಹೇಗೋ ಆ ಮಹಾರಾಯನ ಜೊತೆ ಜೀವನ ನಿಭಾಯಿಸಿದ್ದಾಯ್ತು ವಿಶಾಲು ಎಂದರು. ಬಿಡಿ ಅಜ್ಜಿ, ಆ ಮಹಾರಾಯ ಗೋಡೆ ಮೇಲೆ ಫೋಟೋದಲ್ಲಿ ಹಾರ ಹಾಕಿಸಿಕೊಳ್ತಾ ನಗ್ತಾ ಇದ್ದಾರೆ, ಇನ್ನೂ ಇನ್ನೂ ಯಾಕೆ ಬೈತೀರಾ ಎಂದು ವಿಶಾಲು ಅಡುಗೆ ಮನೆಗೆ ಹೋದಳು. ಅಮೆರಿಕಾದಲ್ಲಿ ಕೆಲಸ ಮಾಡುವ ಗಂಡೇ ತನಗೆ ಬೇಕು ಎಂದು ಹೇಳಿದ್ದರಿಂದ ಶಂಕರ್ ಮಹಾದೇವ್ ಮೊಬೈಲಿನಲ್ಲಿ ತುಂಬಿಕೊಂಡಿದ್ದ ಅಮೆರಿಕಾದಲ್ಲಿ ಕೆಲಸದಲ್ಲಿದ್ದ ಮೃದ್ವಂಗಿ ಸಾಫ್ಟ್ವೇರ್ಗಳನ್ನೆಲ್ಲ California, Dallas, New York, Chicago, San Francisco ಗಂಡುಗಳನ್ನೆಲ್ಲ ಆ ವಿವರಗಳನ್ನೆಲ್ಲ ಜಾಲಾಡತೊಡಗಿದ್ದರು. ಅಷ್ಟೊತ್ತಿಗೆ ಮೇಲ್ಗಡೆ ಮಹಡಿ ರೂಮಿನಿಂದ ಗಲಾಟೆ ಕೇಳಿಸಿತ್ತು. ಐಶು ಪ್ರಭು ಅಣ್ಣ ತಂಗಿ ಕಾದಾಟಕ್ಕೆ ಇಳಿದಿದ್ದರು. ವಿಶಾಲು, ನೋಡ್ರಿ ಆಗಲೇ ಇಬ್ಬರು ಜಗಳ ಶುರು ಮಾಡಿದ್ರು ಅಂತ ಕಾಣುತ್ತೆ. ಲೋ ಪ್ರಭು, ಬಾರೋ ಕೆಳಗೆ, ಅವಳನ್ನು ಯಾಕೋ ಅಷ್ಟು ಗೋಳು ಹೊಯ್ಕೊಳ್ತೀಯೋ ಎಂದು ಕೂಗಿದರು. ಮಹಡಿಯ ಮೆಟ್ಟಲುಗಳನ್ನು ದಪದಪ ಇಳಿಯುತ್ತಲೇ ಕೂಗಾಡುತ್ತಾ ಬಂದ ಪ್ರಭು, ಏನಮ್ಮ ಇವಳು ಏನಂತ ತಿಳ್ಕೊಂಬಿಟ್ಟಿದ್ದಾಳೆ? ಎಂಥ ಗಂಡಾದರೂ ಬೇಡವಂತೆ, ಏನೋ ಸ್ವಲ್ಪ ತೆಳ್ಳಗೆ ಬೆಳ್ಳಗೆ ಇದ್ದಾಳೆ ಅಂತ ಏನು ಜಂಬ ಪಡ್ತಾಳೋ, ಐಶ್ವರ್ಯ ರೈ ಅಂತಲೇ ತಿಳ್ಕೊಂಬಿಟ್ಟಿದ್ದಾಳೇನೋ, ಹೆಸರಿಟ್ಟ ಮಾತ್ರಕ್ಕೆ ಐಶ್ವರ್ಯ ರೈ ಆಗ್ಬಿಡ್ತಾಳ? ಏನು ಮಹಾ ತ್ರಿಪುರ ಸುಂದರಿ ಇವಳು. ಅವನ ಮೆಳ್ಳ, ಇವನ ಕುಳ್ಳ, ಇನ್ನೊಬ್ಬ ಕಪ್ಪು, ಮತ್ತೊಬ್ಬ ಬೆಪ್ಪು, ಒಬ್ಬನಿಗೆ ಮೂಗು ತುಂಡ, ಇನ್ನೊಬ್ಬನಿಗೆ ದೊಂಡೆ ಮೂಗು, ಒಬ್ಬನಿಗೆ ಒಂಡ್ರ ಕಣ್ಣಂತೆ, ಕಿವಿ ಚಿಕ್ಕದಂತೆ. ಅಬ್ಬಬ್ಬಬ್ಬಾ, ಇವಳು ಮೆಚ್ಚೋ ರಾಜ್ಕುಮಾರ ಅದೆಲ್ಲಿದ್ದಾನೋ ನಾನು ಬೇರೆ ಕಾಣೆ. ಅಷ್ಟೊತ್ತಿಗೆ ಐಶ್ವರ್ಯ ಬಿರುಗಾಳಿಯಂತೆ ನುಗ್ಗಿ, ನೀನು ಯಾಕೆ ಹೀಗಾಡ್ತಾ ಇದೀಯಾ ಅಂತ ನಂಗೆ ಗೊತ್ತಿಲ್ವೇನೋ? ನನ್ನ ಮದುವೆ ಆಗದ ಹೊರತು ಇವನದ್ದು ಆಗೋ ಹಾಗಿಲ್ವಲ್ಲ. ಅಷ್ಟವಸರ ಆದರೆ ನೀನೇ ಮೊದಲು ಮಾಡ್ಕೋ, ನಾನೇನು ಅಡ್ಡ ಬರಲ್ಲ. ಯಾರಾದರೂ ಸುಂದರಾಂಗಿ ಗಂಟು ಬಿದ್ದಿದ್ದಾಳೋ ಹೇಗೆ ಈ ಮೂತಿಗೆ ಎಂದಳು. ಗಂಡುಗಳ ವಿವರಣೆಗಳನ್ನು ನೋಡಿ ನೋಡಿ ತಲೆ ಕೆಡಿಸಿಕೊಳ್ಳುತ್ತಿದ್ದ ಶಂಕರ್ ಮಹಾದೇವ್ ರೇಗಿದರು. ಏಯ್, ಇಬ್ಬರು ಹೋಗ್ರ ಆಚೆಗೆ, ಇನ್ನೇನು ಕೆಲಸ ಇಲ್ಲ ಜಗಳ ಆಡೋದು ಬಿಟ್ಟು ಎಂದು ಕನ್ನಡಕ ಮೂಗಿನ ಮೇಲೆ ಇರಿಸಿ ಮತ್ತೆ ಗಂಡುಗಳನ್ನು ಜಾಲಾಡತೊಡಗಿದರು. ಅಮ್ಮ, ನಾನು ಹೊರಗೆ ಹೋಗಿ ಬರ್ತೀನಿ ಎಂದು ಪ್ರಭು ಹೊರಗೆ ಹೋಗುತ್ತಿದ್ದಂತೆ, ಸದ್ಯ ಹೋದ, ಸುಮ್ಮನೆ ತಲೆ ತಿಂತಾನೆ ಎಂದು ನಿಟ್ಟುಸಿರು ಬಿಟ್ಟು ತನ್ನ ಮಹಡಿ ಕೋಣೆಗೆ ಹೊರಟು ಹೋದಳು ಐಶು. ಇದೆಲ್ಲ ಆಗಿ 10 ವರ್ಷಗಳು ಕಳೆದು ಹೋಗಿವೆ. ಮುತ್ತಜ್ಜಿಯೂ ಈಗ ಮುತ್ತಾತನ ಜೊತೆ ಗೋಡೆ ಮೇಲೆ ಫೋಟೋ ಫ್ರೇಮಿನಲ್ಲಿ ಶೋಭಿಸುತ್ತಾ ನಗುತ್ತಿದ್ದಾರೆ. ಪ್ರಭು ಮದುವೆಯಾಗಿ 2 ಮಕ್ಕಳ ತಂದೆಯಾಗಿದ್ದಾನೆ. ಐಶ್ವರ್ಯ ಕಡುಮೌನಿಯಾಗಿ ಬಿಟ್ಟಿದ್ದಾಳೆ. ಅವಳ ಮದುವೆ ಆಗದೆ ವಿಶಾಲು ಅದೇ ಕೊರಗಿನಲ್ಲಿ ಹಾಸಿಗೆ ಹಿಡಿದಿದ್ದಾಳೆ. ಶಂಕರ್ ಮಹಾದೇವ್ ಮನೆಯ ಯಜಮಾನನಾದುದರಿಂದ ದುಃಖ ದುಮ್ಮಾನಗಳನ್ನು ಅಡಗಿಸಿಕೊಂಡು ಸ್ಥಿತಪ್ರಜ್ಞರಾಗಿ ಬಿಟ್ಟಿದ್ದಾರೆ. ಅಚ್ಚರಿ ಅಂದರೆ ಶಂಕರ್ ಮಹಾದೇವ್ ಅವರ ತಾಯಿಯೊಂದೇ ಆ ಮನೆಯಲ್ಲಿ ಇನ್ನೂ ಗೆಲುವಾಗಿ ಓಡಾಡಿಕೊಂಡಿದೆ. ನಮಸ್ಕಾರ.